ಕಾರ್ಮಿಕರ ಸಮಸ್ಯೆಗಳಿಗೆ ಸ್ಪಂದನೆ ಶಹೀದ್ ತೆಕ್ಕಿಲ್ ಕೋಲಾರ ಅಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರ ಸಮಸ್ಯೆಗಳಿಗೆ ಸ್ಪಂದನೆ ನೀಡುವ ಮೂಲಕ ದುಡಿಯುವ ಸಮುದಾಯಕ್ಕೆ ಶಕ್ತಿ ತುಂಬಲಾಗುವುದೆಂದು ರಾಜ್ಯ ಕನಿಷ್ಠ ವೇತನ ಸಲಹಾ ಮಂಡಳಿ ಅಧ್ಯಕ್ಷ ಟಿಎಂ ಶಹಿದ್ ತೆಕ್ಕಿಲ್ ಹೇಳಿದರು ನಗರದ ಕ್ಲಾಕ್ ಟವರ್ನ ದರ್ಗಾಕ್ಕೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಕನಿಷ್ಠ ವೇತನ ರಾಜ್ಯದ ಎಲ್ಲಾ ಕಾರ್ಮಿಕರಿಗೆ ದೊರಕಿಸಿಕೊಡುವ ನಿಟ್ಟನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ನನಗೆ ರಾಜ್ಯ ಸಚಿವರ ಸ್ಥಾನಮಾನದ ಜೊತೆಗೆ ಸಮಿತಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದು ಕಾರ್ಮಿಕರ ಹಿತಾಸಕ್ತಿ ಕಾಪಾಡುವ ಮೂಲಕ ಸರ್ಕಾರದ ಋಣ ತೀರಿಸುತ್ತೇನೆಂದರು ಇಸ್ಲಾಂನಲ್ಲಿ ಪ್ರವಾದಿ ಮೊಹಮ್ಮದ್ ಅವರು ಕಾರ್ಮಿಕರ ಬೆವರು ಆರುವುದರ ಒಳಗೆ ದುಡಿದವರಿಗೆ ಸಂಬಳ ಕೊಡಬೇಕೆಂದು ಹೇಳಿದ್ದು ಇದರ ತಳಹದಿಯ ಆಧಾರದ ಮೇಲೆ ಕಾರ್ಮಿಕರಿಗೆ ಸಮರ್ಪಕ ವೇತನವನ್ನು ಪಾವತಿ ಮಾಡಲು ಅಗತ್ಯ ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎನ್ಎಸ್ಯುಐ ಯುವ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ಸಂಘಟನೆಯಿಂದಾಗಿ ಕೋಲಾರದ ಜನತೆಗೆ ನನಗೆ ಅತೀವ ನಂಟಿದ್ದು ಜಿಲ್ಲೆಯ ಕಾಂಗ್ರೆಸ್ ಜನಪ್ರತಿನಿಧಿಗಳೊಂದಿಗೆ ಉತ್ತಮ ಬಾಂಧವ್ಯವಿದೆ ದೇಶದ ಮುಲ್ಲಾ ಪಾದ್ರಿ ಮಠಾಧೀಶರ ದೂರದೃಷ್ಟಿ ತ್ಯಾಗ ಕೋಮು ಸೌಹಾರ್ದತೆಯಿಂದಾಗಿ ಎಲ್ಲಾ ಜಾತಿ ಮತ ಧರ್ಮದವರು ಒಂದಾಗಿ ಮುನ್ನಡೆಯುತ್ತಿದ್ದಾರೆ ಮಸೀದಿ ಮಠ ಚರ್ಚ್ಗೆ ತೆರಳಿ ಕಾರ್ಮಿಕರ ಒಳತಿಗೆ ನಾನು ಪ್ರಾರ್ಥನೆ ಸಲ್ಲಿಸಿದ್ದು ಕರ್ನಾಟಕ ಮತ್ತು ದೆಹಲಿಯಲ್ಲಿ ಕಾರ್ಮಿಕರಿಗೆ ಉತ್ತಮವಾಗಿ ಕನಿಷ್ಠ ವೇತನ ನೀಡಲಾಗುತ್ತಿದೆ ಎಂದು ಅಧ್ಯಕ್ಷ ಟಿಎಂ ಶಹೀದ್ ತೆಕ್ಕಿಲ್ ತಿಳಿಸಿದರು ಕೆಪಿಸಿಸಿ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷ ಸಮೀರ್ ಪಾಷಾ ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್ ಕಾರ್ಯದರ್ಶಿ ಮಂಜುನಾಥ್ ಮಸೀದಿ ಅಧ್ಯಕ್ಷ ನಯೂ ಹಾಜರಿದ್ದರು ಅವರು ರಾಜ್ಯ ಸಚಿವ ದರ್ಜೆಯ ಅಧ್ಯಕ್ಷರನ್ನಾಗಿ ಕಾರ್ಮಿಕ ಕನಿಷ್ಠ ವೇತನ ಮಂಡಳಿಯ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ ಬಹುಶಃ ಇಸ್ಲಾಂನಲ್ಲಿ ಅವರು ಒಂದು ಮಾತು ಹೇಳ್ತಾರೆ ಯಾರು ಕಾರ್ಮಿಕರು ದುಡಿತಾರೆ ಅವರ ಬೆವರು ಆರುವುದರ ಮುಂಚೆ ಅವರಿಗೆ ಸಂಬಳವನ್ನು ಕೊಡಬೇಕು ಆ ನಿಟ್ಟಿನಲ್ಲಿ ಇವತ್ತು ಕೋಲಾರ ಜಿಲ್ಲೆ ಬಹುಶಃ ಒಂದು ಒಳ್ಳೆಯ ಜಿಲ್ಲೆ ನಾನು ಭಾಳ ವರ್ಷಗಳಿಂದ ಕೋಲಾರ ಜಿಲ್ಲೆಯನ್ನು ಮತ್ತು ಹತ್ತಿರದಿಂದ ಬೆಲೆ ಎನ್ ಎಸ್ ವಿ ಯುವ ಕಾಂಗ್ರೆಸ್ ಅದೇ ರೀತಿ ಕಾಂಗ್ರೆಸ್ಸಿನ ವಿವಿಧ ಹಂತಗಳಲ್ಲಿ ಪೂಜೆ ಸಂದರ್ಭದಲ್ಲಿ ಇಲ್ಲಿಗೆ ಬಂದಿದ್ದೇನೆ ನಮ್ಮ ಹೈದರಾದ ನಜೀರ್ ಅಹಮ್ಮದ್ ಅವರು ಮತ್ತು ಹಲವಾರು ಮಂದಿ ಇಲ್ಲಿಯ ನಾಯಕರುಗಳ ನಿಕಟ ಸಂಪರ್ಕ ಮತ್ತು ಪರಿಚಯ ಇದೆ ಇವತ್ತು ನಮಗೆ ಈ ದೇಶ ಒಂದು ಜಾತ್ಯಾತೀತ ದೇಶ ಇಂಥ ಉಪ್ಪಿ ಅದೇ ರೀತಿ ನಮ್ಮ ಏನು ಮುಲ್ಲಾಗಳಿರ್ಬೋದು ಪಾದ್ರಿಗಳಿರ್ಬೋದು ಮಠಾಧೀಶರಿರ್ಬೋದು ಅವರೆಲ್ಲರ ಒಂದು ದೂರದೃಷ್ಟಿ ಅವರು ಈ ದೇಶಕ್ಕೆ ಮಾಡಿರ್ತಕ್ಕಂಥ ಸೇವೆಗಳು ಅವರ ಆ ಒಂದು ತ್ಯಾಗ ಮತ್ತು ಕೋಮು ಸೌಹಾರ್ದತೆ ಕೊಟ್ಟಂಥ ಆ ಕೊಡುಗೆಯನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ ಇದ್ದೇನೆ ಭಾರತ ಒಂದು ಜಾತ್ಯತೀತ ದೇಶದ ಜೊತೆಗೆ ಸರ್ವ ಮತ ಸರ್ವ ಧರ್ಮದವರು ಎಲ್ಲರೂ ಒಟ್ಟಾಗಿ ಶಾಂತಿ ಸೌಹಾರ್ದತೆಯಿಂದ ಬಾಳಿಕೊಂಡು ಈ ದೇಶದ ಅಭಿವೃದ್ಧಿಯನ್ನು ಮಾಡತಕ್ಕಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಸೇವೆ ಮತ್ತು ಅಮೂಲ್ಯವರು ಹಾಗೆ ಇಲ್ಲಿ ಗೊತ್ತಿರ್ತಕ್ಕಂಥ ನಮ್ಮ ಕೋಲಾರದ ಈ ದರ್ಗಕ್ಕೆ ಭೇಟಿ ಕೊಟ್ಟಿದ್ದೇನೆ ಹಲವಾರು ಮಠಗಳಿಗೂ ಕೂಡ ನಾನು ಭೇಟಿ ಕೊಡ್ತಾ ಇದ್ದೇನೆ ಚರ್ಚ್ಗಳಿಗೂ ಭೇಟಿ ಕೊಡ್ತಾ ಇದ್ದೇನೆ ಶಿಕ್ಷಣ ಸಂಸ್ಥೆಗಳಿಗೂ ಭೇಟಿ ಕೊಡ್ತಾ ಇದ್ದೇನೆ ಈ ನಿಟ್ಟಿನಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಕೋಲಾರ ಜಿಲ್ಲೆಯಲ್ಲಿ ಅಸಂಘಟಿತ ಕಾರ್ಮಿಕರ ಜಿಲ್ಲಾಧ್ಯಕ್ಷರು ಅದೇ ರೀತಿ ತಾಲೂಕಿನ ಅಧ್ಯಕ್ಷರು ಹಮ್ಮಿಕೊಂಡಿದ್ದಾರೆ ಇದು ನನ್ನ ಪ್ರಥಮ ಕಾರ್ಯಕ್ರಮ ಅಧ್ಯಕ್ಷರಾಗಿ ರಾಜ್ಯ ಮಟ್ಟದ ಸಚಿವ ದರ್ಜೆಯನ್ನು ಪಡೆದ ನಂತರ ಪ್ರಥಮ ಭೇಟಿ ಪ್ರಥಮ ಜಿಲ್ಲಾ ಕಾರ್ಯಕ್ರಮ ಈ ನಿಟ್ಟಿನಲ್ಲಿ ಇಲ್ಲಿ ಬಂದು ವಿಶೇಷ ಪ್ರಾರ್ಥನೆಯನ್ನು ಮಾಡಿದ್ದೇನೆ ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯಲ್ಲಿ ಕಾರ್ಮಿಕರ ಸಮಸ್ಯೆ ಬಗ್ಗೆ ಮತ್ತು ಕಾರ್ಮಿಕರ ಹಿತಾಸಕ್ತಿ ಬಗ್ಗೆ ವಿಶೇಷವಾದಂಥ ಕೆಲಸ ಮಾಡತಕ್ಕಂಥ ಆಸಕ್ತಿ ನನಗಿದೆ ಅದಕ್ಕೆ ಪೂರಕವಾಗಿ ನಮ್ಮ ಸಿದ್ದರಾಮಯ್ಯ ಅವರು ಅದೇ ರೀತಿ ಸಂತೋಷ್ ಲಾಡೋರು ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡೋರು ಇವತ್ತು ಅಸಂಘಟಿತ ಕಾರ್ಮಿಕರಿರ್ಬೋದು ಸಂಘಟಿತ ಕಾರ್ಮಿಕರಿರ್ಬೋದು ಎಲ್ಲ ಕಾರ್ಮಿಕರನ್ನು ಒಟ್ಟುಗೂಡಿಸಿ ಇವತ್ತು ಗಿಗ್ ಕಾರ್ಮಿಕರಿಗೆ ಅದೇ ರೀತಿ ಮೋಟಾರ್ ವಾಹನ ಚಲಾವಣೆ ಮಾಡತಕ್ಕಂಥ ಕಾರ್ಮಿಕರಿಗೆ ಎಲ್ಲರನ್ನು ಒಟ್ಟುಗೂಡಿಸಿ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಸರಕಾರದ ವತಿಯಿಂದ ಸವಲತ್ತುಗಳನ್ನು ಕೊಡತಕ್ಕಂಥದ್ದು ಅವರನ್ನು ಗುರುತಿಸತಕ್ಕಂಥದ್ದು ಮತ್ತು ಕನಿಷ್ಠ ವೇತನ ಕನಿಷ್ಠ ವೇತನವನ್ನು ಕೊಡತಕ್ಕಂಥ ವ್ಯವಸ್ಥೆಗೆ ನಮ್ಮ ದೇಶ ದೇಶದಲ್ಲಿ ರಾಜ್ಯ ಪ್ರಥಮ ಸ್ಥಾನದಲ್ಲಿದೆ ದೆಹಲಿ ಮತ್ತು ನಮ್ಮ ರಾಜ್ಯ ಆ ನಿಟ್ಟಿನಲ್ಲಿ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಮತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಅವರೆಲ್ಲ ಕಾರ್ಮಿಕರ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಕಾರ್ಮಿಕರ ಆ ಏನು ಅವರು ಬೇವರಿದೆ ಆ ಬೇವರಿಗೆ ತಕ್ಕ ಪ್ರತಿಫಲ ಕೊಡ್ತಕ್ಕಂಥ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ನನಗೆ ಇವತ್ತು ಸಂಪುಟದ ದರ್ಜೆಯನ್ನು ಕೂಡ ಕೊಟ್ಟಿದ್ದಾರೆ ಮಾಡಬೇಕು ಅಂತ ಯುವಕರು ಈ ಊರಿನಲ್ಲಿರ್ತಕ್ಕಂಥ ಗ್ರಾಮ ಗ್ರಾಮದಲ್ಲಿ ಅಥವಾ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಿದಾಗ ಜನರಿಗೆ ಸಹ ಸಹಕಾರ ಆಗ್ತದೆ ಇವತ್ತು ನಮಗೆ ಬೇಕಾಗಿರೋದು ಮಾನವೀಯತೆ ಅಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತ ಹೇಳ್ತಕ್ಕಂಥದ್ದು ಇಲ್ಲ ಯಾರು ಕಷ್ಟದಲ್ಲಿದ್ದಾರೆ ಯಾರು ಅರ್ಹತೆಯನ್ನು ಇದ್ದಾರೆ ಅವರನ್ನು ಕಾಡು ಕಾಡತಕ್ಕಂಥದ್ದು ಅವರಿಗೆ ಸವತ್ತನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಮಾತ್ರ ಈ ದೇಶದ ಸಂಸ್ಕೃತಿ ಈ ದೇಶದ ಪರಂಪರೆ ಬೆಳೀಲಿಕ್ಕೆ